ಹಲೋ ಫ್ರೆಂಡ್ಸ್, ಇವತ್ತು ನನ್ನ ಮೇಕಪ್ ಬಾಕ್ಸನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಂಪ್ಯಾಕ್ಟ್ ಪೌಡರ್ ಎರಡು ಇದೆ, ಲ್ಯಾಕ್ಮೆ ಮತ್ತು ಎಲೈಟಿನವ್ರದ್ದು. ಪಾಂಡ್ಸ್ ಯೂಸ್ ಮಾಡ್ತೀನಿ. ಲಿಪ್ಸ್ಟಿಕ್ ನಾಯ್ಕ ಅವ್ರದ್ದು ಚೆನ್ನಾಗಿದೆ, ಲೈ ಲೈಟ್ ಕಲರ್ ಅದು. ಲಿಪ್ ಬಾಮ್, ಬಿಂದಿ, ಕಲರ್ಫುಲ್ ಬಿಂದಿ, ಇದು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಎಲ್ I ಟಿನವರದ್ದು ಲಿಪ್ಸ್ಟಿಕ್ ಇದು, ಲಿಪ್ ಜೆಲ್ ಇದು, ಲಾಂಗ್ ಲಾಸ್ಟಿಂಗ್ ಇದೆ, ತುಂಬ ಚೆನ್ನಾಗಿದೆ. ಫೇರ್ ಆ್ಯಂಡ್ ಲವ್ಲಿ. ಇದು ನಾಯ್ಕ ಅವ್ರದ್ದು ಫೌಂಡೇಶನ್, ಫುಲ್ ಕವರೇಜ್ ಇದೆ, ತುಂಬ ಚೆನ್ನಾಗಿದೆ, ಫಂಕ್ಷನ್ಸ್ಗೆಲ್ಲ ಯೂಸ್ ಮಾಡ್ಕೋಬೋದು. ವ್ಯಾಸ್ಲಿನ್, ನಂದು ಡ್ರೈ ಸ್ಕಿನ್ ಇದೆ, ಹಾಗಾಗಿ ನಾನು ವ್ಯಾಸ್ಲಿನನ್ನು ಯೂಸ್ ಮಾಡ್ತೀನಿ. ಐಲೈನರ್ ಮತ್ತು ಒಂದು ಪೆನ್ ಇದೆ, ಮತ್ತೊಂದು ಲಿಕ್ವಿಡ್ ಇದೆ. ಡೈಲಿ ಯೂಸ್ ಮಾಡಲ್ಲ. ಇದು ಲಿಪ್ಸ್ಟಿಕ್ ಸೆಟ್, ಇದರಲ್ಲಿ ಎಲ್ಲ ಕಲರ್ ಇದೆ ಆಲ್ಮೋಸ್ಟ್, ತುಂಬ ಚೆನ್ನಾಗಿದೆ. ಡ್ರೆಸ್ ಮ್ಯಾಚ್ ಮಾಡ್ಬೋದು ಈ ಥರ ಸೆಟ್ ಇದ್ದರೆ, ತುಂಬ ಚೆನ್ನಾಗಿದೆ. ಇದರ ನೆಕ್ಸ್ಟ್ ರಿವ್ಯೂ ಕೊಡ್ತೀನಿ ನಾನು. ತುಂಬ ಚೆನ್ನಾಗಿದೆ ನೋಡಿ colours, pink, red, brown, light colour almost ಎಲ್ಲ ಇದೆ ಅದರಲ್ಲಿ. ಇದು ಫೇಶಿಯಲ್ ಸೋಪ್ ಇದು. ಮತ್ತು ಕಾಲ್ಗೇಟ್ ಇದು ನಾನು ಟ್ಯಾನ್ ಆದಾಗ ಯೂಸ್ ಮಾಡ್ತೀನಿ ಯೂಶ್ವಲಿ. ಇದು ರೀಸೆಂಟಾಗಿ ತಗೊಂಡಿರೋ ನೇಲ್ ಪಾಲಿಷ್ ಪಿಂಕ್ ಕಲರ್ ಮತ್ತು ಗ್ಲಿಟರೆಲ್ಲ ಒಂದಿದೆ ಪಿಂಕ್ ನೋಡಿ, ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಇಷ್ಟೇ ಇರೋದು ನನ್ನ ಮೇಕಪ್ ಬಾಕ್ಸಲ್ಲಿ. ನಾನು ಹೆವಿ ಮೇಕಪ್ ಮಾಡ್ಕೊಳ್ಳೋದಿಲ್ಲ.